ಕರಾಟೆ ಕಿಂಗ್ ಶಂಕರ್‌ನಾಗ್ ರವರ ಹುಟ್ಟುಹಬ್ಬದ ಪ್ರಯುಕ್ತ 5 ಜಾಗದಲ್ಲಿ 13ನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಶಾಲಾ ಬಡ ವಿದ್ಯಾರ್ಥಿಗಳಿಗೆ ಬರೆಯುವ ಪುಸ್ತಕ ವಿತರಣೆ ಹಾಗೂ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ, ನಾಗರಿಕರಿಗೆ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳಾಗಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಎಎಚ್ ಬಸವರಾಜುರವರು ಹಾಗೂ ಕನ್ನಡಪರ ಸಂಘಟನೆಯ ಶಿವಕುಮಾರ್ ರವರು ಧ್ವಜಾರೋಹಣ ನಡೆಸಿದರು. ಕಾರ್ಯಕ್ರಮ ರೂವಾರಿಗಳು ವಿ ವೆಂಕಟೇಶ್, ಅಧ್ಯಕ್ಷರು, ಜಯಭಾರತ ರಕ್ಷಣಾ ವೇದಿಕೆ, ಬೆಂಗಳೂರು ನಗರ.
ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಎಲ್ಲ ನಾಡು ನುಡಿಗೆ.
ಜೈ ಭಾರತ್ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದಂಥ ಕೃಷ್ಣೇಗೌಡರವರ ನೇತೃತ್ವದಲ್ಲಿ, ನಗರದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ವಿ ವೆಂಕಟೇಶ್ ಅವರ ಸಾರಥ್ಯದಲ್ಲಿ ಇವತ್ತು Kaveri Nagar, Kanakapura main road, Kempegowda statue, Vishnuvardhan statue, Sevakshetra hospital ಮುಂಭಾಗ, ಕಾವೇರಿ ನಗರ ನ್ಯೂ ಕಾಲೋನಿ ಶಂಕರ್‌ನಾಗ್ ಅವರ ಜನ್ಮದಿನ ಇವತ್ತು. ಅವರ ಒಂದು ಪ್ರಯುಕ್ತ ಇವತ್ತು 5 ಕಡೆ ಧ್ವಜಾರೋಹಣ ಮಾಡೋ ಮುಖೇನ 70ನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡೋ ಮುಖೇನ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಸಂಸ್ಥಾಪಕರಾದ ರಾಜ ಕೃಷ್ಣೇಗೌಡರು ಮತ್ತು ಶಿವಕುಮಾರ್ ನಾಯ್ಕ್ ಅವರು, ಈ ಭಾಗದ ನನ್ನ ಆತ್ಮೀಯ ಸ್ನೇಹಿತರಂಥ ಲಕ್ಷ್ಮೀಕಾಂತ್ ಅವರು, ವೆಂಕಟೇಶ್ ಅವರು, ಮೂಗೂರ ಅವರು, ನಾಗ ಅವರು, ಮಂಜ ಅವರು, ಗುರು ವಿಶ್ವನಾಥ್ ಅವರು, ನಾವೆಲ್ಲ ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ವೆಂಕಟ್ ನಾಯ್ಕು, ನಮ್ಮ ಬಾರ್ ಮಾಲೀಕರಾದಂಥ ಮಂಜು ಅವರು, RJ Parameshwar Gupta ಅವರು, ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇವತ್ತು ವಿಶೇಷ ಕಾರ್ಯಕ್ರಮ. ಶಂಕರ್‌ನಾಗ್ ಅವರು ನಮ್ಮನ್ನು ಅಗಲಿದರೂ ಸಹಿತ ಅವರ ನೆನಪು ಶಾಶ್ವತಗೊಳಿಸಿದೆ. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಮೆಟ್ರೋ ತರಬೇಕು ಅಂಥೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರಿಗೆ ಶಂಕರ್‌ನಾಗ್, ಅನಂತ್‌ನಾಗ್ ಇಬ್ಬರೂ ಒಟ್ಟಿಗೆ ಹೋಗಿ ಮನವಿ ಮಾಡಿದಂಥ ನಿದರ್ಶನ ಇವತ್ತು ಅದು ನೆನಸು ಮಾಡಿದಂಥ ಕನಸುಗಾರರು ಯಾರಾದರೂ ಇದ್ದಾರೆ ಅಂದರೆ, ಇದ್ದಿದ್ರು ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕೇಂದ್ರ ಪ್ರಧಾನಮಂತ್ರಿಗಳವರ ನೇತೃತ್ವದಲ್ಲಿ ಅಂದಿನ ನಗರಾಭಿವೃದ್ಧಿ ಸಚಿವರು ನಮ್ಮ ಮಧ್ಯದಲ್ಲಿಲ್ಲ, ದಿವಂಗತ ಅನಂತಕುಮಾರ್ ಅವರು ಇದಕ್ಕೆ ಒತ್ತು ಕೊಟ್ಟಂಥ, ಮೆಟ್ರೋ ತರೋದಕ್ಕೆ ಸಹಕಾರ ಕೊಟ್ಟಂಥ ಮಹನೀಯರು. ಅವರ ನೆನಪು ಮಾಡೋ ಮುಖೇನ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕನ್ನಡಿಗರ ಪರವಾಗಿ ಒಬ್ಬ ಶಂಕರ್ನಾಗ್ ಅವರ ದೂರದೃಷ್ಟಿ ಏನಿತ್ತು ಅಂತ ಹೇಳಿದ್ರೆ, ಕನ್ನಡದ ಡಬ್ಬಿಂಗ್ಗೆ ಚೆನ್ನೈಗೆ ಹೋಗ್ಬೇಕಾಗಿತ್ತು ಇಡೀ ನಮ್ಮ ಕನ್ನಡ ಇಂಡಸ್ಟ್ರೀಲಿ. ಇವತ್ತು ಹೆಸರುಘಟ್ಟದಲ್ಲಿ 50 ಎಕರೆಯಲ್ಲಿ ಇಲ್ಲೇ ನಮ್ಮ ರಾಜ್ಯದ ಭಾಷೆಯ ಚಿತ್ರವನ್ನು ನಾವು ಡಬ್ಬೀಕರಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ರಾಮಕೃಷ್ಣ ಹೆಗಡೆ ಅವರಿಗೆ ಮನವಿ ಮಾಡಿದ್ದು. ಅವತ್ತು ಬುನಾದಿ ಹಾಕಿದ್ರು. ಇವತ್ತು ನಮ್ಮ ಮಧ್ಯೆ ರಾಮಕೃಷ್ಣ ಹೆಗಡೆ ಅವರು ಇಲ್ಲ, ಅನಂತಕುಮಾರ್ ಅವರು ಇಲ್ಲ, ಶಂಕರ್ನಾಗೂ ಇಲ್ಲ. ಆದರೆ ಆವತ್ತಿನ ದೂರದೃಷ್ಟಿ ಶಂಕರ್ನಾಗಿತ್ತಲ್ಲ, ಅದು ಇವತ್ತು ನಮ್ಮ ಮಧ್ಯದಲ್ಲಿದೆ. ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಇದು ಅವಶ್ಯಕತೆ ಇದೆ. ಅವರ ಒಬ್ಬ ಮಹಾನ್ ನಾಯಕ ಶಂಕರ್ನಾಗು ಅವರ ಜನ್ಮದಿನ ಇವತ್ತು. ಅವರದ್ದು ಪ್ರಯುಕ್ತ ಆಟೋ ಚಾಲಕರಿಗೆ ಒಳ್ಳೊಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ವೆಂಕಟೇಶ್ ಅವರ ತಂಡ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಡೋದು, ಅನೇಕ ಬಡವ ಬಲ್ಲಿಗರನ್ನದೇ ತಪಾಸಣೆ ಮಾಡಿಸ್ಕೊಂಡಂಥ I camp glass ಕೊಡೋವಂಥದ್ದು, ಮಕ್ಕಳಿಗೆ ನೋಟ್ಬುಕ್ಸ್ ಕೊಡೋವಂಥದ್ದು, ಈ ಥರ ಎಲ್ಲ ಕಾರ್ಯಕ್ರಮ. ಮತ್ತು ಇದರಲ್ಲಿ ವಿಶೇಷವಾಗಿ ಅನ್ನದಾನ, ಶಂಕರ್ನಾಗ್ ಮತ್ತು ವಿಷ್ಣುವರ್ಧನ್ ಅವರ ನೆನಪಿನಲ್ಲಿ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಇಷ್ಟೆಲ್ಲ ಮಾಡಬೇಕಾದ್ರೆ ನಾವು ಒಬ್ಬ ಕನ್ನಡಿಗರಾಗಿ, ಈಗಾಗಲೇ ಕೃಷ್ಣೇಗೌಡರು ಹೇಳ್ತಾಯಿದ್ರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಂದಿನ ಕಾಂಗ್ರೆಸ್ ಸರ್ವನಾಶ ಆಗುವಂಥ ಅಧ್ಯಕ್ಷರು, KPCC ಅಧ್ಯಕ್ಷರು, ಬಿಹಾರಿಗಳು ನೀವು ಸಂಘ ಮಾಡಬೇಕಿಲ್ಲಿ ಅಂತ ಹೇಳಿದ್ದಾರೆ. ಅದು ಇವ್ರಿಗೆಲ್ಲೋ ಕೊನೆ ಮಳೆ ಅಂತ ಕಾಣುತ್ತೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಕೊನೆ ಮಳೆ. ನಿಮ್ಮ ಓಟ್ಗೋಸ್ಕರ ನೀವು ಓಟ್ ಕೇಳಿ, ಈಗ ಅಲ್ಲೋಗಿ ಓಟ್ ಹಾಕಿ ಅಂತೇಳಿ ಟ್ರೈನ್ ಟಿಕೆಟ್ ಮಾಡಿಕೊಟ್ಟಿದ್ದೀರಾ, ಸಂತೋಷ. 3 ದಿನ ರಜಾ ಕೊಡ್ತೀನಿ ಅಂತ ಹೇಳಿದ್ರ ಸಂತೋಷ. ಆದರೆ ಸಂಘ ಮಾಡಿ ಅಂತ ಹೇಳ್ತಿರಲ್ಲ, ನೀವೊಬ್ಬ ಕನ್ನಡಿಗರ ಏನು ಅಂತ ನೀವೇ ಒಂದು ನಿಮಿಷ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಡ್ತಾ, ಈ ಭಾಷೆ ಕನ್ನಡಿಗರಿಗೆ ಮಾತ್ರ ಸೀಮಿತ ಹೊರತು ಯಾವುದೇ ಹೊರರಾಜ್ಯದವ್ರು ಬಂದರೆ ಇಲ್ಲಿ ನಮ್ಮ ನಾಡಿನಲ್ಲಿ, ನಮ್ಮ ಜಲದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ನಗರದಲ್ಲಿ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರದಲ್ಲಿ ಜೀವನ ಮಾಡೋಕ್ಕೆ ಬರಬೇಕೇ ಹೊರತು ಜೀವನ ಮಾಡ್ಕೊಂಡು ವಾಪಸ್ಸು ನಿಮ್ಮ ನಿಮ್ಮ ಊರುಗಳಿಗೆ ತೆರಳಬೇಕೇ ಹೊರತು ಇಲ್ಲಿ ರಾಜಭಾರ ಮಾಡೋದಕ್ಕೆ, ಇಲ್ಲಿ ಸಂಘಟನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಅನೇಕ ಉದಾಹರಣೆಗಳಿದೆ. ಬಹುಶಃ ಬೇರೆ ಬೇರೆ ಸಂಘಟನೆಗಳು ವಾರ್ಷಿಕೋತ್ಸವ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರು, ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣ ಇರ್ಬೋದು, ಪ್ರವೀಣ್ ಶೆಟ್ಟಿ ಬಣವರು ಇರ್ಬೋದು, ವಾಟಾಳ್ ನಾಗರಾಜ್ ಅವರು ಇರ್ಬೋದು, ಬ್ಯಾನರ್ ಹರಿದಾಕಿರ್ತಕ್ಕಂಥ ನೆನಪನ್ನು ಈ ಸಂದರ್ಭದಲ್ಲಿ ಮಾಡಿಕೊಡ್ತಾ ಆ ಅವಕಾಶ ಮುಂದಿನ ದಿನದಲ್ಲಿ ಈ ಸಂಘಟನೆಗಳಿಗೆ ಪ್ರಚೋದನೆ ಕೊಡಬೇಡಿ, ಉತ್ತೇಜನೆ ಕೊಡಬೇಡಿ, ಕನ್ನಡಕ್ಕೆ ಆದ್ಯತೆ ಕೊಡಿ. ನೀವು ಒಬ್ಬ ಕನ್ನಡಿಗರೇ, ಕನ್ನಡದ ನೆಲದಲ್ಲಿ ನೀವು ಜನ್ಮ ತಾಳಿದ್ದೀರಿ, ಕನ್ನಡದ ಅನ್ನ ತಿಂತಾ ಇದ್ದೀರಿ, ಅದಕ್ಕೆ ಯಾಕೆ ದ್ರೋಹ ಮಾಡೋಕ್ಕೆ ಹೊರಡ್ತೀರಿ ಬೇರೆ ಹಿನ್ನೆಲೆಗೆ? ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ DK Shivakumar ಅವರು ಭಾಳ ನನಗೆ ಭಾಳ ವಿಶ್ವಾಸದಿಂದ ಇದ್ದಾರೆ, ಸ್ನೇಹಿತರಾಗಿದ್ದಾರೆ, ಹಿತೈಷಿಯಾಗಿದ್ದಾರೆ, ಭಾಳ ಆತ್ಮೀಯಗೂ ಇದ್ದಾರೆ. ಆದರೆ ಈ ವಿಚಾರ ಬಂದಾಗ ನಾನು ಅದರಲ್ಲಿ ವಿರೋಧ, ಆ ವಿರೋಧನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ನಾನೊಬ್ಬ ನಿಮ್ಮ ಒಬ್ಬ ಸಹೋದರನಾಗಿ ಹೇಳ್ತಾ ಇದ್ದೀನಿ, ಕನ್ನಡಕ್ಕೆ ದ್ರೋಹ ಮಾಡೋದು ಬಿಟ್ಟು ಕನ್ನಡಕ್ಕೆ, ರಾಜ್ಯಕ್ಕೆ ಸಹಕಾರ ಕೊಡಿ ಅಂತೇಳಿ. ನೀವೇನಾದರೂ ಆಗಿ ಮುಂದೆ ಮುಖ್ಯಮಂತ್ರಿ ಆಗಿ ನಮ್ಮದೇನು ಅಭ್ಯಂತರ ಇಲ್ಲ. ನಾನು ಹಿಂದೆನೇ ಹೇಳಿದ್ದೀನಿ ತಮಗೆ, ನಾನೇನು ಅಭ್ಯಂತರ ಇಲ್ಲ. ಆದರೆ ಕನ್ನಡಕ್ಕೆ ದ್ರೋಹ ಮಾಡೋಂಥ ಕೆಲಸ ಮಾಡಿದಾಗ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಯ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಈ ರಾಜ್ಯ ಸರ್ಕಾರಕ್ಕೆ ಮಾಡ್ತಾ, ವಿಶೇಷವಾಗಿ ಅನಂತಕುಮಾರ್ ಅವರ ಕನಸು ನನಸೇನಾದರೂ ಮಾಡಬೇಕಾದ್ರೆ ನೀವು ನಗರಾಭಿವೃದ್ಧಿ ಸಚಿವರಾಗಿದ್ದೀರಿ, ಸನ್ಮಾನ್ಯ DK Shivakumar ಅವರು ಎಲ್ಲಾದರೂ ಒಂದು ಕಡೆ ಮೆಟ್ರೋಗೆ ಅವ್ರ ಹೆಸರನ್ನು ಹಿಡಿಯೋದಕ್ಕೆ ಕ್ಯಾಬಿನೆಟಲ್ಲಿ ನಿರ್ಣಯ ತೆಗೆದುಕೊಳ್ತೀರೋ, ನೀವೇ ಪ್ರಸ್ತಾವನೆ ಮಾಡ್ತೀರೋ, ಮೆಟ್ರೋ MD ಅವ್ರ ಹತ್ರ ನಾವು ಬರ್ತೀವಿ, ನಾವು ಮನವಿ ಮಾಡ್ತೀವಿ, ಒಂದು ಕಡೆ ಎಲ್ಲಾದರೂ ಇಡಿ ಅವರ ಹೆಸರು. ಯಾಕೆಂದರೆ ಅವ್ರ ಕನಸಿದು, ಬೆಂಗಳೂರಿಗೆ ತರಬೇಕು ಅನ್ನೋದೊಂದು ಭಾಳ ವರ್ಷದ ಕನಸು. ಆ ಕನಸಿಗೆ ಪೂರಕವಾಗಿ ಯಾರಪ್ಪ ಇದ್ರು ಅಂದರೆ ಇವತ್ತು ವಿಶೇಷವಾಗಿ ಕೆಂಪೇಗೌಡರು, ಬೆಂಗಳೂರು ಕಟ್ಟಿದ್ದು ಯಾರು? ಕೆಂಪೇಗೌಡರು ಅಂತಾರೆ. KRS ಕಟ್ಟಿದ್ದು ಯಾರು? ವಿಶ್ವೇಶ್ವರಯ್ಯನವರು ಅಂತಾರೆ. ಈ ಥರ ಸಾಲಿನಲ್ಲಿ ಬೆಂಗಳೂರಿಗೆ ಸೇರುವಂಥ ವ್ಯವಸ್ಥೆ ಆಗಬೇಕು. ಆ ಹೆಸರು ಅಜಮರ ಆಗಿ ಉಳಿಬೇಕು. ಕನ್ನಡಕ್ಕೆ ಒಬ್ಬ ಹೋರಾಟಗಾರ, ಕನ್ನಡ ಚಿತ್ರನಟ, ಅವರಿಗೆ ಒಂದು ಗೌರವ ಸಲ್ಲಿಸಬೇಕು. ಆ ಸಲ್ಲಿಸ್ಬೇಕಾದ್ರೆ ಒಂದೆಲ್ಲಾದರೂ ಒಂದು ಮೆಟ್ರೋ ಕಡೆ ಒಂದು ಹೆಸರನ್ನು ಇಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖೇನ ನಾನೊಬ್ಬ ಕನ್ನಡಿಗನಾಗಿ, ಒಬ್ಬ ಶಂಕರ್ನಾಗ್ ಅಭಿಮಾನಿಯಾಗಿ ವಿನಂತಿಯನ್ನು ಮಾಡ್ತೀನಿ.
13ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಬನಶಂಕರಿ ಅಸೋಸಿಯೇಷನ್ ನಮ್ಮ ತಂಡದಿಂದ ನಮ್ಮ ಮುರಳಿ ಮುಗುರಣ್ಣ ಆಗಲಿ, ನಾಗು ಆಗಲಿ, ಚೆಲುವರಾಜ ಆಗಲಿ, ಮಂಜುನಾಥ್ ಆಗಲಿ, ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳೋದಕ್ಕೆ ನಾವೆಲ್ಲ ಸಹಕಾರ ಕೊಟ್ಟು, ಅದೇ ರೀತಿ ನಮ್ಮ ಕಾವೇರಿ ನಗರದ ಎಲ್ಲರೂ ಬಂಧು ಮಿತ್ರರೆಲ್ಲ ಬಂದು, ದೊಡ್ಡವರು ಚಿಕ್ಕವರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತೀವಿ ಅಂತ ಬಂದು ಹೇಳಿದಾಗ ನಮ್ಮ ಸಾಹೇಬರ್ಗದ ದೊಡ್ಡವರಾದ ಅಶೋಕ್ ಅವರು, ನಮ್ಮ ಬಸವರಾಜಣ್ಣ ಆಗಲಿ, ಲಕ್ಷ್ಮೀಕಾಂತ್ ಆಗಲಿ, ನಮ್ಮ ರಾಜ್ಯದ ಜಯಭಾರತ ರಕ್ಷಣಾ ವೇದಿಕೆ ನಮ್ಮ ಕೃಷ್ಣೇಗೌಡರಾಗಲಿ ಮತ್ತು ಒಕ್ಕೂಟದವರು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ನಾವು ಬಂದು ಬರ್ತೀವಿ. ಕನ್ನಡ ರಾಜ್ಯೋತ್ಸವ ತಾನೇ, ಕನ್ನಡ ರಾಜ್ಯೋತ್ಸವದಲ್ಲಿ ಯಾವತ್ತೂ ನಾವು ಮುಂದೆ ಇರೋಣ, ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಇವರೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೇನೆ.
ಇವತ್ತು ಕಾರ್ಯಕ್ರಮ ಗಣೇಶನ ಫಂಕ್ಷನಲ್ಲಿ I camp ಮಾಡಿದ್ದು. ಅಂಥವ್ರಿಗೆ 50 ಜನಕ್ಕೆ ಕನ್ನಡಕವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಮಕ್ಕಳಿಗೆ ನೋಟ್ಬುಕ್ ಕೊಡ್ತಾ ಇದ್ದೀವಿ. ಅದೇ ಆಟೋ ಚಾಲಕರಿಗೆ ಅವರಿಗೆ ವಸ್ತ್ರ ವಿತರಣೆ ಹಾಗೂ BWSSB, ಯಾಕಂದರೆ ನಮ್ಮ ಮನೆ ಹತ್ರ ಬಂದು ಸ್ಯಾನಿಟರಿ ಕ್ಲೀನ್ದು ಮತ್ತು ಇನ್ನೊಂದು ಮಾಡ್ತಾರೆ, ಅವ್ರಿಗೂ ಮತ್ತು ವಸ್ತ್ರ ಕೊಡ್ತಾ ಇದ್ದೀವಿ. ಪೋಸ್ಟ್ ಆಫೀಸ್ ನಮಗೆ ಪೋಸ್ಟ್ ಕೊಡ್ತಾರೆ ಮನೆ ಹತ್ರ ಬಂದು, ಅವರು ಕೂಡ ವಸ್ತ್ರ ಕೊಡೋಣ ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದಕ್ಕೆ ಇದೆಲ್ಲ ಸಹಕಾರ ಕೊಟ್ಟಿದ್ದೀರಾ. ನಿಮಗೂ ಮತ್ತು ಮಾಧ್ಯಮದವ್ರಿಗೆ ಎಲ್ಲರಿಗೂ ಸೇರಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.